ಆತ್ಮೀಯ ನೌಕರ ಬಂಧುಗಳೇ, ಸೊ ನಾನು ಇತ್ತೀಚೆಗೆ ಗಮನಿಸಿದೆ, ನಮ್ಮಲ್ಲಿ NHM ಸಿಬ್ಬಂದಿಗಳಿಗೆ ಸರ್ಕಾರ ಆಕ್ಸಿಸ್ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ 60 ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಬೆನಿಫಿಟ್ ಇದೆ ಅಂತೇಳಿ ನಮ್ಮ ಎಲ್ಲ NHM ಸಿಬ್ಬಂದಿಗಳು ಕೂಡ ಆಕ್ಸಿಸ್ ಬ್ಯಾಂಕಿಗೆ ಅಕೌಂಟ್ ಚೇಂಜ್ ಓವರ್ ಮಾಡ್ತಾ ಇದ್ರು. ಸೊ ಇದನ್ನು ಗಮನಿಸಿ ನನಗೆ ಸ್ವಲ್ಪ ಬೇಜಾರಾಯ್ತು, ಯಾಕೆಂದರೆ ಸರ್ಕಾರಿ ಬ್ಯಾಂಕು ಯಾಕೆ ಈ ಸೌಲಭ್ಯ ಕೊಡ್ತಾ ಇಲ್ಲ ಅಂತೇಳಿ ಅನ್ನಿಸ್ತು. ಸೊ ಹಾಗಾಗಿ ಈ ದಿನ ನಾನು ಮತ್ತು ತಾಲೂಕ್ ಹೆಲ್ತ್ ಆಫೀಸರ್ ಆದ ಡಾಕ್ಟರ್ ಚಂದ್ರಶೇಖರ್ ಅವರು ಮತ್ತು ನಮ್ಮ ಡಾಕ್ಟರ್ ಹೇಮಂತ್, ಅವರ ಹೆಸರೇನು, ಹೇಮ್ ಚಂದ್ರ, ಮೂರು ಜನ ನಾವು ಇವತ್ತು SBIಗೆ ಭೇಟಿ ನೀಡಿದ್ದು. ಭೇಟಿ ನೀಡಿದಾಗ ಗೊತ್ತಾಯಿತು, ಸಂಬಳದ ಅಕೌಂಟಿಗೆ, ನಮ್ದೇನು ಪರ್ಮನೆಂಟ್ ನೌಕರರ ಸಂಬಳದ ಅಕೌಂಟಲ್ಲಿ 1 ಲಕ್ಷ, 50,000, 2 ಲಕ್ಷ, 1.5 ಲಕ್ಷ ಈ ಥರ ಸ್ಲ್ಯಾಬ್ ಮೇಲೆ ಅಲ್ಲಿ ಇನ್ಶೂರೆನ್ಸ್ ಇದೆ, ಅದು ಉಚಿತವಾಗಿದೆ. ಸೊ ಉದಾಹರಣೆಗೆ 1 ಲಕ್ಷ ಸಂಬಳ ತಗೊಳ್ತಿರ್ತಕ್ಕಂಥ ಪರ್ಮನೆಂಟ್ ನೌಕರನಿಗೆ 1 ಕೋಟಿ ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಕವರೇಜ್ ಇದೆ. ಜೊತೆಯಲ್ಲಿ ನ್ಯಾಚುರಲ್ ಡೆತ್ ಆದರೆ ಅವರಿಗೆ 30 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರೇಜ್ ಇದೆ. ಮೂರನೇದಾಗಿ, ಯಾವ ನಾವು ಸ್ಯಾಲರಿ ಅಕೌಂಟ್ ಅಂತ ಮಾಡಿರ್ತೀವಲ್ಲ, ಅದರಲ್ಲಿ ನಾವು ಬ್ಯಾಂಕಿಂದ ಯಾವುದಾದ್ರೂ DD ತೆಗೆದ್ರೆ ನಮಗೆ DD charges free ಇದೆ. ಯಾರಾದರೂ ಪರ್ಮನೆಂಟ್ ಸರ್ಕಾರಿ ನೌಕರ ಪರ್ಸನಲ್ ಲೋನ್ ತಗೊಂಡ್ರೆ ಅವರಿಗೆ ಪರ್ಸನಲ್ ಲೋನಲ್ಲಿ ಪ್ರೊಸೆಸಿಂಗ್ ಚಾರ್ಜು ಕೂಡ ಕನ್ಸೆಷನ್ ಇದೆ ಅಥವಾ ಫ್ರೀ ಇದೆ. ಆಮೇಲೆ ಹೋಮ್ ಲೋನ್ ತಗೊಂಡ್ರೆ 30 ಲಕ್ಷದ ಕೆಳಗಿದ್ರೆ ಅವರಿಗೆ 0.1% ಡಿಸ್ಕೌಂಟ್ ಇದೆ. ಸೊ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ಅಪ್ಲಿಕೇಶನ್ ಮಾತ್ರ, ಇನ್ನೇನೂ ಬೇಡ. ಯಾಕೆಂದರೆ ನಮ್ಮೆಲ್ಲ KYC SBIಯಲ್ಲೇ ಇರೋದ್ರಿಂದ, ಸೊ ನಮಗೆ ಅಲ್ಲಿ ಒಂದು ಅಪ್ಲಿಕೇಶನ್ ಬೇಕು. ಅಪ್ಲಿಕೇಶನ್ ಕೊಟ್ಟರೆ ಇಷ್ಟು ಕೆಲಸ ಆಗುತ್ತೆ. ಸೊ ನಾನು ಇವತ್ತು ಮ್ಯಾನೇಜರ್ ಹತ್ರ ಡಿಸ್ಕಸ್ ಮಾಡಿ ಬಂದಿರೋದ್ರಿಂದ, ನಾವು ನಮ್ಮ ಎಲ್ಲ ಸಿಬ್ಬಂದಿಗಳ ಅಪ್ಲಿಕೇಶನ್ಗಿಂತ ನಾವು ಇಲ್ಲಿಂದಲೇ ಅಪ್ಲಿಕೇಶನ್ ಜೊತೆಯಲ್ಲಿ ಹಾಸ್ಪಿಟ್ಲಿಂದಲೇ ನಾವು ಎಲ್ಲರದನ್ನು ಕೂಡ ಸೈನ್ ಮಾಡಿ, ಯಾರ್ಯಾರ್ದು ಸ್ಯಾಲ್ರಿ ಆಗುತ್ತೆ ಅಂತೇಳಿ ಸೈನ್ ಮಾಡಿ ಕೊಟ್ಟರೆ, ಅವ್ರದ್ದು KYC ಎಲ್ಲ ಅಲ್ಲೇ ಇರೋದ್ರಿಂದ ಎಲ್ಲ ಸುಸೂತ್ರವಾಗಿ ನಡೀತಿ. ಯಾವುದೇ KYCಗೆ ಆಧಾರ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ ಏನೂ ಬೇಕಾಗಲ್ಲ. ಇದ್ರ ಜೊತೆಯಲ್ಲಿ ಪ್ರಧಾನಮಂತ್ರಿ ಸ್ಕೀಮಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ 436 ರೂಪಾಯಿ ದುಡ್ಡು ಕೊಟ್ಟರೆ 2 ಲಕ್ಷ ರೂಪಾಯಿ ಡೆತ್ ಬೆನಿಫಿಟ್ ಇದೆ. ಎನಿ ಡೆತ್, ನ್ಯಾಚುರಲ್ ಆಗ್ಬೋದು, ಆಕ್ಸಿಡೆಂಟಲ್ ಆಗ್ಬೋದು. ಇದು ಪರ್ಮನೆಂಟ್ ನೌಕರ, ಗುತ್ತಿಗೆ ನೌಕರ ಆ ಥರ ಯಾವುದೂ ಇಲ್ಲ. ನಿಮಗೆ SBIಯಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು. ಸೊ ಇದ್ರ ಜೊತೆಯಲ್ಲಿ ಇನ್ನೊಂದು PMSBY ಅಂತ ಸ್ಕೀಮ್ ಇದೆ. ಅದರಲ್ಲಿ ಪ್ರತಿ ವರ್ಷ 20 ರೂಪಾಯಿ ಕೊಟ್ಟಿದ್ರೆ ನಿಮಗೆ 2 ಲಕ್ಷ ರೂಪಾಯಿ ಆಕ್ಸಿಡೆಂಟಲ್ ಬೆನಿಫಿಟ್ ಕವರೇಜ್ ಇದೆ. ನಾನು ಕೇಳಿದೆ ಅವರಿಗೆ, ನಾವು ಇದರಲ್ಲಿ 2 ಲಕ್ಷ, ಅದರಲ್ಲಿ 1 ಕೋಟಿ ಹಿಂಗೆಲ್ಲ ತಗೊಂಡ್ರೆ ನೀವು ಕೊಡ್ತೀರಾ ಅಂತ. ಇಲ್ಲ, ಎಲ್ಲ ಸ್ಕೀಮಲ್ಲಿ ಅದ್ರಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲದನ್ನು ಕೊಡ್ತೀವಿ ಅಂತ ಅವರು ಬ್ಯಾಂಕ್ ಮ್ಯಾನೇಜರ್ ಹೇಳಿದ್ದಾರೆ.
ಇದ್ರ ಜೊತೆಯಲ್ಲಿ ನೀವು ಪ್ರತಿ ವರ್ಷ 2,000 ರೂಪಾಯಿ ಇನ್ಶೂರೆನ್ಸ್ ಅಮೌಂಟ್ ಅಂತ ಕಟ್ಟಿದ್ರೆ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ 40 ಲಕ್ಷ ರೂಪಾಯಿ ಕವರೇಜ್ ಇದೆ. ಡಿಸಬಿಲಿಟಿ ಆದರೆ ಅದಕ್ಕೂ ಕೂಡ ಕವರೇಜ್ ಇದೆ. ಸೊ ಈ 2,000 ರೂಪಾಯಿ ಸ್ಕೀಮ್ ಏನಿದೆಯಲ್ಲ, ಇದು ಪ್ರೈವೇಟ್ ಜೊತೆಲಿ ಟೈಅಪ್ ಆಗಿರೋದ್ರಿಂದ ನ್ಯಾಚುರಲ್ ಡೆತ್ತಿಗೆ ಯಾವುದೇ ಬೆನಿಫಿಟ್ ಇರೋದಿಲ್ಲ. ಸೊ ನಮ್ಮ ಎಲ್ಲ ನೌಕರರಾಗ್ಬೋದು, ನೌಕರರ ಸಂಬಂಧಿ ಯಾರ್ಯಾರಿದ್ದಾರೋ ಇವರು ಇಂಥ ಎಲ್ಲ ಬೆನಿಫಿಟನ್ನು ಯೂಸ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ, ಯಾರೇ ಒಬ್ಬ ನೌಕರ ತೀರೋದ ತಕ್ಷಣ ಅವ್ರ ಕುಟುಂಬ ಬರ್ತಾ ಇರ್ತಕ್ಕಂಥ ಸಂಬಳದಲ್ಲಿ, ಈಗ NPS ಯೋಜನೆಯಲ್ಲಿ ಪೆನ್ಷನ್ನು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ತಿಳ್ಕೊಂಡು ನೀವು ನಿಮ್ಮ ಕಚೇರಿ ಮುಖ್ಯಸ್ಥರನ್ನೇ ಬ್ಯಾಂಕಿಗೆ ಕಳಿಸಿ, SBI manager ಹತ್ರ ಮಾತಾಡ್ಬಿಟ್ಟು ಇದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಕಚೇರಿಯಿಂದಲೂ ಕೂಡ ಇದನ್ನ ಸಲ್ಲಿಸ್ಕೋಬಹುದು. ಅಥವಾ ನೀವು ಇಂಡಿವಿಜುವಲ್ ಆಗಿ ಹೋಗಿ ಮ್ಯಾನೇಜರ್ನ ಭೇಟಿ ಮಾಡಿಬಿಟ್ಟು ನಿಮಗೇನು ಉಚಿತವಾಗಿ ನಿಮಗೆ ಸಿಗಬೇಕಾದ ಸೌಲಭ್ಯಗಳನ್ನು ನೀವು ಅಲ್ಲಿ ಕೇಳ್ಕೋಬಹುದು. ಸೊ ಒಂದು ಸ್ಯಾಲರಿ ಅಕೌಂಟ್ ಹೇಳಿದ್ದೀನಿ. ಇನ್ನೊಂದು PMJJBY ಸ್ಕೀಮಲ್ಲಿ 436 ರೂಪಾಯಿ ಪ್ರತಿ ವರ್ಷ, 2 ಲಕ್ಷ ರೂಪಾಯಿ ಎನಿ ಡೆತ್ ಕವರೇಜು. ಇನ್ನೊಂದು PMSBY ಅಂತ 20 ರೂಪಾಯಿ ಪ್ರತಿ ವರ್ಷ, ಆಕ್ಸಿಡೆಂಟಲ್ ಡೆತ್ತಿಗೆ 2 ಲಕ್ಷ ರೂಪಾಯಿ. ಇನ್ನೊಂದು 2,000 ರೂಪಾಯಿ ಪರ್ ಇಯರು, ಅದು ಆಕ್ಸಿಡೆಂಟಲ್ ಡೆತ್ತಿಗೆ ಮಾತ್ರ. ಸೊ ಇವಿಷ್ಟನ್ನು ನೀವು ತಿಳ್ಕೊಂಡು, ಈ ನಮ್ಮಲ್ಲಿ ಏನು ವಿಶ್ವೇಶ್ವರಯ್ಯನವರು ಸ್ಥಾಪಿಸಿರ್ತಕ್ಕಂಥ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇದ್ದಿದ್ದು ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಸರ್ಕಾರಿ ಸ್ವಾಮ್ಯದ ಬ್ಯಾಂಕಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ನೀವು ತಿಳಿದು ಉಪಯೋಗಿಸ್ಕೊಳ್ಳಿ ಅನ್ನೋದು ನನ್ನ ಕಾಳಜಿ ಇದೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸಿ. ಮತ್ತು ನೀವು ಯಾವುದೇ ಈ ಥರ ಇನ್ಶೂರೆನ್ಸ್ ಸ್ಕೀಮು ಮತ್ತೊಂದು ಎಲ್ಲ ಮಾಡಿದ್ರೆ ನಿಮ್ಮ ಕುಟುಂಬದವರೊಂದಿಗೆ ಚರ್ಚಿಸಿ ತಿಳಿಸಿ. ಯಾಕೆಂದರೆ ಎಷ್ಟೋ ಸರಿ ನಮ್ಮ ಕುಟುಂಬಕ್ಕೆ ಗೊತ್ತೇ ಇರೋದಿಲ್ಲ ನಾವು ಏನು ಇನ್ಶೂರೆನ್ಸ್ ಮಾಡಿಸಿದೀವಿ ಏನು ಅಂತೇಳಿ. ಹಾಗಾಗಿ ಖಂಡಿತವಾಗೂ ನೀವು ಯಾವುದೇ ಒಂದು ಸ್ಕೀಮ್ ಮಾಡಿಸಿದ್ರು ನಿಮ್ಮ ಕುಟುಂಬದಲ್ಲಿ ತಿಳಿಸಿ ಅಥವಾ ನಿಮ್ದೊಂದು ಡೈರಿಯಲ್ಲಿ ಬರೆದಿಟ್ಟಿರಿ. ಯಾಕೆ ಅಂತ ಹೇಳಿದ್ರೆ, ನಾವು ಇವತ್ತು ಏನೇನು ಮಾಡ್ತಿದ್ದೀವಲ್ಲ, ಇದು ನನಗೂ, ನನ್ನ ಕುಟುಂಬಕ್ಕೂ, ನನ್ನ ಸಮಾಜಕ್ಕೂ, ಎಲ್ಲರಿಗೂ ಬರಲಿ ಅಂತೇಳಿ ಮಾಡ್ತಿರೋದು. ಇವರಲ್ಲಿ ಯಾವುದ್ರಲ್ಲೂ SBIಯಲ್ಲಿ ನಾನು ಕೇಳಿದ್ದೀನಿ, ಯಾವುದಾದ್ರೂ ಹಿಡನ್ ಚಾರ್ಜಸ್ ಇದೆಯಾ ಅಂತ. ಯಾವುದಕ್ಕೂ ಯಾವ ಚಾರ್ಜ್ ಇಲ್ಲ. ಏನೇನು ಅಮೌಂಟ್ ಹೇಳಿದ್ರು ಅದಷ್ಟು ಮಾತ್ರ ಕ್ಲಿಯರ್ ಕಟ್ ಆಗಿರುತ್ತೆ. ನನ್ನ ಎಲ್ಲ ನೌಕರ ಬಂಧುಗಳು ಇದನ್ನು ಉಪಯೋಗಿಸ್ಕೋಬೇಕು ಅಂತ ಈ ಸಮಯದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.